ನಿಜವಾಗ್ಲೂ ಶಾಕ್ ಅಂದರೆ ನಿಜವಾಗ್ಲೂ ಇದು ಸ್ವಾಮಿ. ಯಾಕೆ ಅಂತಂದರೆ ಆ್ಯಕ್ಚುಲಿ ನಾಳೆಯಿಂದ ಯಾವ ಬಿಗ್ ಬಾಸು ಇರಲ್ಲ, ಬಿಗ್ ಬಾಸ್ ಬಗ್ಗೆ ಮಾತಾಡೋಕ್ಕೆ ನಾನು ಬರಲ್ಲ, ಆಯಿತಾ? ಬೇರೆ ಮ್ಯಾಟ್ರ್ ಬಗ್ಗೆ ಖಂಡಿತವಾಗಿ ಬರ್ತೀನಿ. ತುಂಬ ಜನ ಪ್ರೀತಿ ಕೊಟ್ಟಿದ್ದೀರಿ, ವಿಡಿಯೋಗಳನ್ನು ನೋಡಿದ್ದೀರಿ, ನನ್ನ ಜೊತೆ ಒಂದಷ್ಟು ಜನ ಕನೆಕ್ಟ್ ಆಗಿದ್ದೀರಿ, ನನ್ನ ಮುಖವನ್ನು ನೀವು ಪರಿಚಯ ಮಾಡಿಕೊಂಡಿದ್ದೀರಿ, ನಿಮ್ಮ ಹೆಸರುಗಳನ್ನು ನಾನು ಕೂಡ ಗಮನದಲ್ಲಿಟ್ಕೊಂಡಿದ್ದೀನಿ. ಓಕೆ, ಆ್ಯಕ್ಚುಲಿ ಸಂಗೀತ ಅವರು ಯಾರೂ ಕೂಡ ಹೋಗ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಯಾಕೆಂದರೆ ಒಬ್ಬ ಲೇಡೀಸ್ ಆಗಿ ಆ್ಯಕ್ಚುಲಿ ಗೆಲ್ತಾರೆ ಈ ಬಾರಿ ಅಂತ ಅಂದ್ಕೊಂಡಿದ್ರು. ನಮ್ಮ ಮೈಂಡಲ್ಲೂ ಕೂಡ ಹಾಗೆ ಓಡ್ತಾ ಇತ್ತು. ಎಸ್, ಆ್ಯಕ್ಚುಲಿ ಕಾರ್ತಿಕ್ ಅವರು ವಿನ್ ಆಗ್ತಾರೆ ಅಂತ ನಾನಂತೂ ಅಂದ್ಕೊಂಡಿರಲಿಲ್ಲ. ಯಾಕೆ ಅಂತಂದರೆ ಅವ್ರಿಗೆ ನೆಗೆಟಿವ್ ಹೊರಗಡೆ ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಾಯಿತ್ತು. ಹುಡುಗಿರು ಎಲ್ಲಿರ್ತಾರೋ ಅಲ್ಲಿ ಕಾರ್ತಿಕ್ ಅವರು ಇರ್ತಾರೆ ಅಂತ ಸಿಕ್ಕಾಪಟ್ಟೆ ಜನ ಟ್ರೋಲ್ಗಳನ್ನು ಮಾಡ್ತಾಯಿದ್ರು. ಹಾಗಾಗಿ ಆ ವ್ಯಕ್ತಿತ್ವ ಸ್ವಲ್ಪ ಡಲ್ ಆಗಿರೋದ್ರಿಂದ ಅವ್ರು ಯಾವುದೇ ಕಾರಣಕ್ಕೂ ಗೆಲ್ಲಲ್ಲ ಅಂದ್ಕೊಂಡಿದ್ದೆ. ಆದರೆ ವಿಚಿತ್ರ ಅಂದರೆ ಸಂಗೀತ ಹೋಗಲ್ಲ. ಸಂಗೀತ ಮತ್ತು drone pratap ಅವರು ಇಬ್ಬರದು ಕೈ ಲಾಸ್ಟ್ ಎಂಡಲ್ಲಿ ಕಿಚ್ಚ ಸುದೀಪ್ ಅವ್ರ ಕೈಯಲ್ಲಿರುತ್ತೆ. ಆ ಒಂದು ಸ್ಥಿತಿಯನ್ನು ನಾವು ನೋಡಬೇಕು, drone pratap ಅವ್ರು ಗೆಲ್ತಾರ, ಸಂಗೀತ ಅವ್ರು ಗೆಲ್ತಾರ ಅನ್ನೋದನ್ನು ನೋಡಬೇಕು ಅಂತ ಅಂದ್ಕೊಂಡಿದ್ವಿ. ವಿಚಿತ್ರ ಅಂದರೆ ಈ ಬಾರಿನೂ ಕೂಡ ಲೇಡೀಸ್ ಗೆದ್ದಿಲ್ಲ, ಸಂಗೀತ ಅವರು ಹೊರಗಡೆ ಹೋಗಿದ್ದಾರೆ. ಎಸ್, ಅವರ ಅಪ್ಪನೂ ಕೂಡ ತುಂಬ ಅಂದರೆ ತುಂಬ ಬೇಜಾರು ಮಾಡಿಕೊಂಡ್ರು. ಈ ಒಂದು ಕ್ಷಣವನ್ನು ನಾನು ನೆನೆಯೋಕ್ಕೆ ಚಾನ್ಸೇ ಇಲ್ಲ, ಅವ್ರು ಗೆಲ್ತಾರೆ ಅಂತಲೇ ಅಂದ್ಕೊಂಡಿದ್ದೆ ನನ್ನ ಮಗಳು ಅಂತ ತುಂಬ ಅವರು ಬೇಜಾರು ಮಾಡಿಕೊಂಡ್ರು. ಆ್ಯಕ್ಚುಲಿ ಹಳೆಯ ಕಂಟೆಸ್ಟೆಂಟ್ಸ್ಗಳೇನಿದ್ರು ಎಲ್ಲರೂ ಕೂಡ ಸಿಕ್ಕಾಪಟ್ಟೆ ಶಾಕ್ ಆದರು. ಯಾಕೆ ಅಂತಂದರೆ ಯಾರೂ ಕೂಡ ಸಂಗೀತ ಅವರು ಹೊರಗಡೆ ಬರ್ತಾರೆ ಅಂತ ಊಹೆನೂ ಕೂಡ ಮಾಡ್ಕೊಂಡಿರಲಿಲ್ಲ. ಎಲ್ಲರೂ ಪ್ರತಾಪ್ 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 ಹೊರಗಡೆ ಹೋಗ್ತಾನೆ ಹೋಗ್ತಾನೆ ಅಂದ್ಕೊಂಡಿದ್ರು. ಆದರೆ ಸಂಗೀತ ಅವರು ಹೊರಗಡೆ ಹೋಗಿದ್ದಾರೆ. ಎಸ್, ಇವತ್ತು ಆ್ಯಕ್ಚುಲಿ ಇದೊಂದು ಇನ್ನೊಂದು ವೀಡಿಯೋ ಬರುತ್ತೆ drone pratap ಅವ್ರ ಬಗ್ಗೆ. ಆ್ಯಕ್ಚುಲಿ ಈ ವಿಡಿಯೋದ ಬಗ್ಗೆ ನಿಮ್ಮ ಕಮೆಂಟ್ಸ್ಗಳು, ಲಾಸ್ಟ್ ಕಮೆಂಟ್ಸ್ಗಳು ಏನೇನು ಅನ್ನಿಸ್ತಿದೆ ಕಮೆಂಟ್ಸ್ ಮಾಡಿಬಿಡಿ. ಮತ್ತು ಬಿಗ್ ಬಾಸ್ ಬಗ್ಗೆ ಮಾತಾಡೋಕ್ಕೆ ನಾಳೆಯಿಂದ ನಾನು.